ಭಾರತಕ್ಕೆ ಯುರೋಪಿಯನ್ನರ ಆಗಮನ ಇದು ಎಲ್ಲ ಪರೀಕ್ಷೆಗಳಿಗೆ ಮಹತ್ವಪೂರ್ಣವಾಗಿರುವಂತಹ ಟಾಪಿಕ್. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಯುರೋಪಿಯನ್ನರು ವ್ಯಾಪಾರದ ಹೆಸರಿನಲ್ಲಿ ಬಂದವರೇ ನಂತರ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿದರು, ನಮ್ಮ ದೇಶವನ್ನು ಆಳಿದರು. ಮಧ್ಯಯುಗದಲ್ಲಿ ಯುರೋಪಿಯನ್ನರು ಭಾರತದಿಂದ ಮಸಾಲೆ, ರೇಷ್ಮೆ, ಅಮೂಲ್ಯ ವಸ್ತುಗಳನ್ನು ತರಬೇಕೆಂಬ ಬಯಕೆ ಇದ್ದಿತು. ನೆಲದ ಮಾರ್ಗದಿಂದ ಬರುವುದು ಕಷ್ಟವಾಗಿದ್ದರಿಂದ ಸಮುದ್ರದ ದಾರಿಯ ಹುಡುಕಾಟ ಶುರುವಾಯಿತು. ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಪೋರ್ಚುಗಲ್ನ ನೌಕಾ ಸಾಹಸಿ ವಾಸ್ಕೋಡಿಗಾಮ ಭಾರತ ತಲುಪಿದ. ಇವನು ಕಲ್ಲಿಕೋಟೆಯಲ್ಲಿ ಕಾಲಿಟ್ಟು ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ ಪೋರ್ಚು ಯುರೋಪಿಯನ್ ನಾವಿಕ. ಪೋರ್ಚುಗೀಸರು ಪೋರ್ಚುಗೀಸರ ನಂತರ ಬೇರೆ ದೇಶಗಳೂ ಭಾರತಕ್ಕೆ ಬಂದವು. ಹದಿನಾರುನೂರ ಐದರಲ್ಲಿ ಡಚ್ಚರು, ಹದಿನಾರುನೂರರಲ್ಲಿ ಇಂಗ್ಲೀಷರು, ಹದಿನಾರುನೂರ ಅರವತ್ತ್ನಾಲ್ಕರಲ್ಲಿ ಫ್ರೆಂಚರು ಭಾರತಕ್ಕೆ ಬಂದರು. ಎಲ್ಲರ ಗುರಿಯೂ ಒಂದೇ ಆಗಿತ್ತು, ಅದು ಭಾರತವನ್ನು ಕಬಳಿಸಬೇಕೆಂಬುದು ವ್ಯಾಪಾರದ ನೆಪವಾಗಿತ್ತು ಅಷ್ಟೇ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ರಾಜಕೀಯವಾಗಿ ಬಲಿಷ್ಠವಾಗಿ ಯುದ್ಧ ಚತುರತೆ ಮತ್ತು ವಂಚನೆಯಿಂದ ಭಾರತವನ್ನು ವಶಪಡಿಸಿತು. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷ್ ಸರ್ಕಾರ ನೇರ ಆಳ್ವಿಕೆ ಆರಂಭಿಸಿತು. ಇದನ್ನೇ ಬ್ರಿಟಿಷ್ ರಾಜ್ ಎನ್ನುತ್ತಾರೆ. ವ್ಯಾಪಾರದ ಹೆಸರಿನಲ್ಲಿ ಬಂದವರು ಅಧಿಕಾರವನ್ನು ಹಿಡಿದರು. ಈ ರೀತಿ ಇನ್ನೂ ಸವಿವರವಾಗಿ Happy to Learn with Milana ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಯಾರಿಗೆಲ್ಲ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್, ಈ ಚಾನಲನ್ನು ಫಾಲೋ ಮಾಡಿ. ವಿದ್ಯೆಯನ್ನು ದಯವಿಟ್ಟು ಪ್ರೋತ್ಸಾಹಿಸಿ.